ಬೇಗ ಬೇಗ ಆಗೋಗ್ಲಿ. ಈ ನನ್ನ ಮಗನ ಹತ್ರ ಮಾತಾಡಕ್ಕಾಗ್ತಿಲ್ಲ ನನ್ನ ಕೈಲಿ. ಅಯ್ಯಯ್ಯೋ ಅಯ್ಯಯ್ಯೋ, ಎಂತ ಎಡವಟ್ ಕೆಲ್ಸಕ್ಕೆ ಬಂದು ಸಿಗಾಕಣ್ಣಲ್ಲ ನಾನು. ಇಲ್ಲಿ ಭೂತ ಪ್ರೇತಗಳಿದ್ದಾವ, ನನಗೆ ಗೊತ್ತೇ ಇರ್ಲಿಲ್ವಲ್ಲ. ಈ ವಯಸ್ಸಾದ ಕಾಲದಲ್ಲಿ ಹರ ಶಿವ ಅಂತ ಅನ್ಕೊಂಡು ಮನೇಲಿ ನೆಮ್ಮದಿಯಾಗಿರೋದ್ಬಿಟ್ಟು 30 ಲಕ್ಷಕ್ಕೆ ಆಸೆ ಬಿದ್ದು ಬಂದೆ. ಇನ್ನು 5-6 ವರ್ಷ, ಇನ್ನೊಂದು 5-6 ವರ್ಷ ಇರ್ತಿದ್ನೋ ಏನೋ ಭೂಮಿ ಮೇಲೆ. ಈ 30 ಲಕ್ಷ ನಂಬ್ಕೊಂಡು ಒಂದಿನಕ್ಕೆ ಗೋತ ಹೊಡಿಯಾಗಿದ್ದೀನಿ.
ಬಾಳಿನಲ್ಲಿ ಒಂದೊಂದು ದಿನಕ್ಕೊಂದು ಬಣ್ಣದ ಬಣ್ಣದ ಲೋಕ, ಬಣ್ಣದ ಬಣ್ಣದ ಲೋಕ. ಓಯ್ ಬಿಳಿ ಕೂದಲಿನ ಸುಂದರಿ, ತೆಗ್ಯಮ್ ಈ ಕದನ. ಕದ ಅಲ್ಲ, ಏನಿದು? ಬಟ್ಟೆ ಕದ, ಬಟ್ಟೆ ಕದ. ಬೆಂಕಿ ಮುಂದೆ ಕೂತ್ಕೊಂಡು ಕಾವು ಕಾಯ್ಸನ ಬಾ.
ಅಯ್ಯೋ ದೇವ್ರೆ, ಇದನ್ನ ಹಾಳಾದ ಹೋಗಿಲ್ವಾ ಇನ್ನ? ಆಚೆನೆ ಕುತ್ಕೊಂಡು ಕೂಟ ಕೊಡ್ತಾ ಇಲ್ಲಿ. ನೆಗದ್ ಬಿದ್ದೋಗ. ಏನ್ ನೆಗದ್ ಬಿಡೋದು, ಅಲ್ಲ ನೆಗದ್ ಬಿದ್ದಲ್ವಾ ಬಂದಿರೋದಿಲ್ಲಿ. ಬಿಳಿ ಕೂದಲಿನ ಸುಂದರಿ, ಬಿಳಿ ಕೂದಲಿನ ಸುಂದರಿ. ನನ್ನ ಜೀವ ಹೋಗಕ್ ಗೊತ್ತಾಯ್ತಿಲ್ಲಿ. ಒಳಗಿಳಿಗ್ ಬಂದ್ರೆ ಏನಪ್ಪ ಕತೆ ನಂದು?
ಮಾತಾಡು ಸುಂದ್ರಿ, ಮಾತಾಡು. ನೀ ಮಾತಾಡಿಲ್ಲ ಅಂದ್ರೆ ಭಾಳ ಬೇಜಾರಾಗ್ತದೆ ನೋಡು. ನನಗೂ ವಯಸ್ಸಾಗೆ ಸತ್ತಿರೋದು ನಾನು. ನಿಂಗೂ ವಯಸ್ಸಾಗೈತೆ, ನಂಗೂ ವಯಸ್ಸಾಗೈತೆ. ಕೊನೆಗೂ ಆ ದೇವರು ಇಬ್ರು ಒಂದು ಮಾಡ್ಬಿಟ್ಟ ನೋಡು.
ಅಯ್ಯೋ ನನ್ನ ಮಗನೇ, ಯಾರನ್ನ ಒಂದು ಮಾಡಿರೋದು? ಮುಚ್ಕೊಂಡು ಹೋಗ್ತೀಯಲ್ವಾ?
ಏ ಸುಂದ್ರಿ, ಮುಚ್ಕೊಂಡು ಹೋಗ್ತೀಯ ಅಂತ ಹಿಂಗೆಲ್ಲ ಮಾತಾಡಬಾರ್ದಮ್ಮ. ನಾನು ನಿನ್ನ ಪ್ರಿಯಕರ, ಪ್ರಿಯಕರಂಗೆ ಮರ್ಯಾದೆ ಕೊಟ್ಟು ಮಾತಾಡಬೇಕು ನೋಡೀಗ. ನಾನು ನಿನ್ಗೋಸ್ಕರ ಬಂದಿದ್ದೀನೋ ನೀನು ನನಗೋಸ್ಕರ ಬಂದಿದ್ಯೋ ಗೊತ್ತಿಲ್ಲ. ನೀನೇ ನನ್ನ ಜಾಗಕ್ಕೆ ಬಂದಿದ್ಯಾ ಬಿಡು. ಆದರೆ ನೀನು ದುಡ್ಡುಗಾಸೆ ಪಟ್ಟು ಬಂದಿರ್ಬೋದು. ಆದರೆ ನಾನು ನಿನ್ನ ನೋಡಿ ಫಿದಾ ಆಗೋದೆ ಕಣೆ. ಬಿಳಿ ಕೂದಲಿನ ಸುಂದರಿ.
ಹಾ, ಇವತ್ತೆಲ್ಲ ಗ್ರಾಚಾರ ನಿನಗೆ. ನನಗೆ ವಯಸ್ಸಾಗೈತೆ ಅಂದ್ಬಿಟ್ಟು ಏನು ನಾನೇನು ಏನು ಕೈಲಾಗ್ದೋಳು ಅನ್ಕೊಂಡಿದ್ಯಾ? ಏನಿಲ್ಲ. ಆಮೇಲೆ ನಿನ್ನ ಇರು, ಮನೆಗೆ ಹೋಗ್ತೀನಿ ಇರು. ಯಾರಾದ್ರೂ ಒಳ್ಳೆ ಸ್ವಾಮೀಜಿನ ಮಂತ್ರವಾದಿನ ಕರ್ಕೊ ಬಂದ್ಬಿಟ್ಟು ನಿನ್ನ ಇಳಿಸಿ ಸಮುದ್ರದ ಆಚೆಗೆ ಬಿಸಾಕ್ಸ್ಲಿಲ್ಲ ನೋಡು.
ಅರೇ ಯಾಕೆ ಸುಂದ್ರಿ ಹಿಂಗೆಲ್ಲ ಮಾತಾಡ್ತೀಯ? ಸಮುದ್ರದ ಆಚೆಗೆ ಯಾಕೆ ಬಿಸಾಕ್ಬೇಕು? ನಾನೇ ನಿನಗೆ ತೊಂದರೆ ಕೊಡ್ತಿದ್ದೀನಾ? ಇಲ್ಲಿ ಸುಮ್ಮನೆ ಆಚೆಗಡೆ ಕೂತ್ಕೊಂಡು ನಿನ್ನ ಜೊತೆ ಮಾತಾಡ್ತಿದ್ದೀನಿ. ಅಷ್ಟಕ್ಕೆ ಏನೆಲ್ಲ ಮಾತಾಡ್ತೀಯ ನೋಡು ಸುಂದ್ರಿ.
ಹಾಳಾದವನು ನಮ್ಮ ಯಜಮಾನಪ್ಪ ಎಲ್ಲಿ ಹಾಳಾಗೋಗೋನು. ಸತ್ತ ಮೇಲೆ ನಕ್ಷತ್ರ ಹಾಕ್ತಾರಲ್ಲ ಅಂತ ನೋಡ್ಕೊಂಡು ಕೂತಿದ್ದೆ. ನಕ್ಷತ್ರ ಆಗಿ ಗೂಟ ಹೊಡ್ಕೊಂಡು ಅಲ್ಲೇ ಕೂತ್ಕೊಂಡ್ಬಿಟ್ಟವನೆ. ಇಲ್ಲಿ ಕೆಳಗಡೆ ಅದು ಏನೇನಾಗ್ತೈತೆ ಅಂತ ಕಣ್ ಕಾಣಿಸಲ್ವ ಅವನಿಗೆ? ಹಾಳಾದವನು ಯಾವಾಗ ಬರ್ಬೇಡ ಅಂತೀನೋ ಅವಾಗ ಬರ್ತಾನೆ, ಇಂಥ ಟೈಮಲ್ಲಿ ಬರಲ್ಲ. ಏ ಆಯ್ಕತ್ತಿನವನೇ, ತೊಲಗ್ತೇ ಇಲ್ವಾ ಇಲ್ಲಿಂದ?
ಚಿನ್ನ, ಎಲ್ಲಿ ಹೋಗ್ಲೆ? ಇದು ನನ್ನ ಜಾಗ, ನನ್ನ ಜಾಗಕ್ಕೆ ನೀನು ಬಂದಿದ್ಯಾ? ನನ್ನನ್ನು ಹೋಗು ಅಂದ್ರೆ ಎಲ್ಲಿ ಹೋಗ್ಲಿ ಚಿನ್ನ? ಇನ್ನೇ ನಿಮ್ಮ ಮನೆಗೆ ಬರಲ್ಲ ಹೇಳು.
ಏ ಮನೆಗೆ ಬಂದ್ರೆ ಮೆಟ್ಟಲೇ ಪೂಜೆ ನಿನಗೆ. ಹಾಳಾದೋನೆ ಹಾಳಾದೋನೆ, ಮನೆಗೆ ಬರಲ್ಲ ಅಂತ ಕೇಳ್ತೀಯಾ? ಹಾ, ಈ ಕಡೆ ನೆಮ್ಮದಿ ಇಲ್ದಾನೆ ಅಂತ ಪಿಶಾಚಿಯಾಗಿ ಅಳಿತಿದ್ಯಾ? ನಿನ್ನ ಆತ್ಮಕ್ಕೆ ಮುಕ್ತಿನೇ ಸಿಕ್ಕಿಲ್ಲ, ನನ್ನ ಹತ್ರ ಮಾತಾಡಕ್ ಬರ್ತದೆ ನೋಡು. ಕೊನೆ ಸರಿ ಹೇಳ್ತಿದ್ದೀನಿ, ಇಲ್ಲಿಂದ ಹೊರಟೋಗ್ತಿಲ್ವಾ ಇವಾಗ? ಇಲ್ಲಾಂದ್ರೆ ನೋಡು, ನನ್ನ ಗಂಡನು ಸತ್ತವನೆ. ಹೆಂಡತಿಗೆ ತೊಂದರೆ ಆಗ್ತಿದ್ರೆ ಯಾವ ಗಂಡನಾದ್ರೂ ಸುಮ್ಮನಿರ್ತಾನ? ಬಂದೇನಿಲ್ಲ ಆಮೇಲೆ ಎದೆಗೆ ಜಾಡ್ಸಿದೆ ಒದ್ಬಿಡ್ತಾನೆ.
<laughs> ಇದು ಎದುರಿಸ್ತಿದ್ಯಾ ಸುಂದ್ರಿ? ನಿನ್ ಗಂಡ ಸತ್ತು ಬಿಟ್ರೆ ನಾನ್ ಕೂಡ ಸತ್ತಿದ್ದೀನಲ್ಲ. ಇವತ್ತು ಅಮಾವಾಸ್ಯೆ ಮರ್ತು ಬಿಟ್ಟಿದ್ಯಾ ಅಂತ ಕಾಣ್ತದೆ. ಪಿತೃಪಕ್ಷದ ಅಮಾವಾಸ್ಯೆ. ಇವತ್ತಿನ ದಿನ ಏನಿದ್ರು ನಮ್ದೇ, ಅಷ್ಟು ಶಕ್ತಿ ಇರುತ್ತೆ ನಮ್ಗೆ. ನೀನೇನೂ ಮಾಡ್ಕೊಳಕ್ಕಾಗಲ್ಲ, ನಿನ್ ಗಂಡನೂ ಏನೂ ಮಾಡ್ಕೊಳಕ್ಕಾಗಲ್ಲ. ಆತ್ಮ ಆತ್ಮ ಜೊತೆ ಹೊಡೆದಾಡಕ್ಕಾಗುತ್ತಾ?
ಅಯ್ಯೋ ದೇವ್ರೇ, ಇವತ್ತು ಅಮಾವಾಸ್ಯೆ ಅಲ್ವಾ ಪಿತೃಪಕ್ಷದ್ದು? ನೀವು ಮರ್ತೇ ಬಿಟ್ಟಿದ್ನಲ್ಲ ನಾನು. ಅದಕ್ಕೆ ಅದಕ್ಕೆ ಮುಂಡಕ್ಕೆ ಬಂದಿರೋದಿಲ್ಗೆ. ನಮ್ದೊಳ್ಳೆ ಹಣೆ ಬರ ಆಯ್ತಲ್ಲ, ಇವತ್ತಿನ ದಿನನೇ ಬೇಕಿತ್ತ ಈ ಗೋಸ್ಟ್ ಅಂಟಾರ್ದು? ಹಾಳಾದವ್ರು ಇವತ್ತೇ ಹಾಕೊಟ್ಟವ್ರು, ನಾನು ಮರ್ತು ಬಿಟ್ಟೆ. ಇನ್ನೊಂದು ದಿನ ಹಾಕೊಟ್ಟಿದ್ರೆ ಆಗಿರೋದು. ಇವಾಗ ಇಡೀ ರಾತ್ರಿ ಈ ಆತ್ಮದ ಭಾಷಣ ಕೇಳ್ಬೇಕು ನಾನು. ಹಾಳಾದವ್ರು ಏನೇನು ಹೇಳ್ತಾ ಸಾಯ್ತದೋ ಇದು. ಹಂಗಿದ್ರೆ ಬೆಳಗ್ಗೆವರೆಗೂ ಇದು ಎದ್ದೋಗಲ್ಲ, ಇದು ಎದ್ದೋಗಲ್ಲ, ನಾನು ಆಚೆ ಎದ್ದೋಗಲ್ಲ. ಅಯ್ಯೋ ದೇವ್ರೇ, ಮನಿಕೊಳಕ್ಕೂ ಆಗಲ್ಲ, ಮಾತಾಡ್ಸಿ ಮಾತಾಡ್ಸಿ ತಲೆ ತಿಂತಾ ಇದ್ದಿಲ್ಲಿ.
ಏನ್ ಸುಂದ್ರಿ, ಏನೋ ಗೊಣಗಾಡ್ತಿದ್ಯಾ? ಏನಾದ್ರೂ ಗೊಣಗಾಡ್ಕೋ, ಬೆಳಗಿನವರೆಗೂ ನಂದೇ ಹವ. ನಾನು ಒಳಗೆ ಬರ್ಬೋದು, ಮನ್ಸ್ ಮಾಡಿದ್ರೆ ಈಗಲೇ ಒಳಗಡೆ ಬರ್ತೀನಿ. ಆಮೇಲೆ ನಾನು ಒಳಗೆ ಬಂದ್ರೆ ನೀನು ಸತ್ತೇ ಹೋಗ್ಬಿಟ್ರೆ ನಾನು ಏನು ಮಾಡಲಿ?
ಹೌದು ಹೌದು, ನೀನು ಹೇಳ್ತಿರೋ ನಿಜನೇ. ವಯಸ್ಸು ಬೇರೆ ಆಗೈತೆ ನನಗೆ. ನಿನ್ನ ನೋಡಿದ ತಕ್ಷಣ ಎದೆ ಜಲ್ಲಂತು. ಇನ್ನ ನೀನು ಬಂದು ನನ್ನ ಪಕ್ಕದಲ್ಲಿ ಕೂತ್ಕೊಂಡ್ರೆ ಪ್ರಾಣನೇ ಹೊರಟೋಗ್ತದೆ ನಂದು. ಏ ಹಾಳಾದೋನೆ, ಅಂತ ಕೆಲಸ ಮಾಡಿಗಿದ್ಯಾ? ನನಗೆ ಮಗ ಸೊಸೆ ಮೊಮ್ಮಗು ಐತೆ. ಮೊಮ್ಮಗು ಜೊತೆ ಇನ್ನ ಇನ್ನ ವರ್ಷಗಳ ಕಾಲ ಕಳಿಬೇಕು ಅಂತಿದ್ದೀನಿ. ಹಾಳಾದೋನೆ, ಅಂತ ಕೆಲಸ ಮಾಡಿಗಿದ್ಯಾ?
ನನಗೆ ಗೊತ್ತು ಸುಂದ್ರಿ, ನನಗೆ ಗೊತ್ತು. ಅದಕ್ಕೆ ಸುಮ್ಮನೆ ಇಲ್ಲೇ ಕೂತ್ಕೊಂಡು ಮಾತಾಡ್ತಿದ್ದೀನಿ. ಇವತ್ತೊಂದಿನ ಬೆಳಗ್ಗೆವರೆಗೂ ನನ್ನ ಜೊತೆ ಮಾತಾಡ್ಕೊಂಡು ಇದ್ಬಿಡು, ಇನ್ನೇನು ಬೆಳಗ್ಗೆ ನೀನು ಹೊರಟೋಗ್ತೀಯ. ನಾನೇ ನೀನು ತೊಂದರೆ ಮಾಡಕ್ ಬಂದಿಲ್ಲ ಬಿಡು. ಒಳ್ಳೆ ಆತ್ಮ ನಾನು, ಒಳ್ಳೆ ಸಾವು ಬಂದೈತೆ ನನಗೆ.
ಏನೋ ಒಳ್ಳೆ ಸಾವ? ಈ ಸಾವಲ್ಲೇನು ಒಳ್ಳೆ ಸಾವು ಕೆಟ್ಟ ಸಾವು ಅಂತ ಬೇರೆ ಆಯ್ತಾ? ಹೆಂಗಿದ್ರು ಸಾಯ್ಲೆ ಸತ್ತಿರೋದೇ ಅಲ್ವಾ ನೀನು?
ಸತ್ತಿದ್ದೀನಿ ಸುಂದ್ರಿ. ಇವಾಗ ಒಳ್ಳೆ ಸಾವು ಅಂತಂದ್ರೆ ಈ ಹಂಗೆ ಕೂತಿತ್ತವಲೆ ಸತ್ತೋಗ್ಬಿಡೋದು, ಮಲಗಿತ್ತವಲೆ ಸತ್ತೋಗ್ಬಿಡೋದು, ಹಾರ್ಟ್ ಅಟ್ಯಾಕ್ ಆಗಿ ಗೊತ್ತಿಲ್ದೇನೆ ಹಂಗೆ ಸತ್ತೋಗ್ಬಿಡೋದು, ಇದು ಒಳ್ಳೆ ಸಾವಂದ್ರೆ. ಕೆಟ್ಟ ಸಾವು ಅಂದರೆ ಆಕ್ಸಿಡೆಂಟ್ ಆಗಿ ಸಾಯೋದು, ಕೊಲೆಯಾಗಿ ಸಾಯೋದು, ಆತ್ಮಹತ್ಯೆ ಮಾಡ್ಕೊಳ್ಳೋದು, ಇದು ಕೆಟ್ಟ ಸಾವಂದ್ರೆ. ನಂದು ಒಳ್ಳೆ ಸಾವು, ನಾನು ಕೂತಿತ್ತವಲೆ ಹಂಗೆ ಸತ್ತೋಗ್ಬಿಟ್ಟಿದ್ದೆ, ನನಗೆ ಗೊತ್ತಿಲ್ಲ. ಎಲ್ಲರೂ ಮಣ್ಣು ಮಾಡಿ ತಿಥಿ ಮಾಡುವಲ್ಲೇ ಗೊತ್ತಾಗಿದ್ದು ನಾನು ಸತ್ತೋಗಿದ್ದೀನಿ ಅಂತ. ಓಲಿ ಬಿಡು, ವಯಸ್ಸಾದ್ಮೇಲೆ ಸತ್ತಿದ್ದೀನಿ, ಏನು ಮಾಡೋಕ್ಕಾಗಲ್ಲ. ನಾನು ಮಕ್ಕಳು ಮರಿ ಮಕ್ಕಳು ಎಲ್ಲನೂ ನೋಡೇ ಸತ್ತೆ. ಆದರೆ ಆ ನನ್ನ ನೆಂಟ್ರು ಇನ್ನೂ ಬದುಕೊಳ್ಳ್ ನೋಡು, ಇನ್ನೂ ಬದುಕವಳೆ. ಅವಳಿಗೆ ಎಂಥ ಸಾವು ಬರ್ತದೋ, ಕೆಟ್ಟ ಸಾವೇ ಬರ್ತದೋ, ಒಳ್ಳೆ ಸಾವೇ ಬರ್ತದೋ. ಬದುಕಿದ್ದಾಗ ಒಂದಿನ ನೆಮ್ಮದಿಯಾಗಿರಕ್ಕೆ ಬಿಟ್ಟಿಲ್ಲ ಬಿಡು. ಎಲ್ಲ ಕೆಲಸ ನಾನೇ ಮಾಡ್ಕೊಡ್ಬೇಕಿತ್ತು. ಸತ್ತ ಮೇಲೆ ಇದೇನು ಮಾಡ್ತಾಳೋ ಏನೋ.
ಅಯ್ಯೋ, ಈ ಪ್ರೇತಾತ್ಮನ ಭಾಷಣ ಕೇಳಕ್ಕಾಗ್ತಿಲ್ಲ ನನ್ನ ಕೈಲಿ. ಅಯ್ಯೋ, ಆಲೆ 4 ಗಂಟೆ ಆಯ್ತು, ಇನ್ನೊಂದು 2 ಗಂಟೆ ತರಿದವನು ಹೊರಟೋಗ್ತಾನಂತ.
ನೀನೇನು ಭಯ ಬೀಳ್ಬೇಡ ಬಿಡು ಸುಂದ್ರಿ, ನನಗೇನು ಮಾಡಲ್ಲ. ಇವತ್ತೊಂದಿನ ಅಷ್ಟೇ ಮಾತಾಡ್ಕೊಂಡು ಇದ್ಬಿಡು, ನನಗೂ ಬೇಜಾರು ಕಳೀತದೆ. ಬೆಳಗ್ಗೆ ಹೊರಟೋಗ್ತೀನಿ. ಹಾಂ.
ಅಯ್ಯೋ, ಹೋಯ್ತಾ ಏನೋ? ಏನೋ ಸದ್ಯ ಬರ್ತಾ ಇಲ್ವಲ್ಲ. ಬೆಳಗ್ಗೆ 6 ಗಂಟೆ ಆಯ್ತು. ಎದ್ದಾಚೆ ಹೋಗ್ಲಾ? ಒಂದ್ಸತಿ ಕೂಗ್ಲಾ? ಭೂತ ಭೂತ ಪ್ರೇತಾತ್ಮ, ಏನು ಸದ್ಯ ಬರ್ತಾ ಇಲ್ಲ. ಹಂಗಾದ್ರೆ ಹೊರಟೋಗಿರ್ಬೇಕೇನೋ. ಆಚೆ ಹೋಗ್ಲಾ? ಹೋಗೋಣ ಬಿಡು, 6 ಗಂಟೆವರೆಗೆ ಅಷ್ಟೇ ಅಲ್ವಾ ಅದಿರೋದು, ಹೋಗೋಣ.
ಅಯ್ಯ ಅಪ್ಪ, ಇಲ್ಲ, ಭೂತ ಇಲ್ಲ. ಅಪ್ಪ, ನಾನು ಬದುಕೊಂಬಿಟ್ಟೆ, ಬದುಕೊಂಬಿಟ್ಟೆ ನಾನು. ದೇವರೇ ಭಗವಂತ, ನಾನು ಉಳಿಸ್ಬಿಟ್ಟಲ್ಲ, ಅಷ್ಟೇ ಸಾಕಪ್ಪ. ಭೂತನೂ ಇಲ್ಲ. ನಾನು ಈ ಕಾಂಪಿಟೇಷನಲ್ಲಿ ಗೆದ್ದಂಗೂ ಆಗುತ್ತೆ, ಮತ್ತೆ ನನಗೆ 30 ಲಕ್ಷನೂ ಸಿಗುತ್ತೆ. ನಮ್ಮ ಅತ್ತೆ ಕತೆ ಏನಾಗಿರ್ಬೋದಲ್ಲಿ? ಹಾ, ಅಯ್ಯ, ಹಾಳಾದ್ ಭೂತ ನೆಗದ್ ಬಿದ್ದು ಹೋಗೈತತ್ತ. ಹೆಂಗೋ ನಾನು ಗೆದ್ದೆ, ನಾನು ಗೆದ್ದೆ, ನಾನು ಗೆದ್ದೆ, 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 ಗೆದ್ದೆ. 30 ಲಕ್ಷ ಇದರಲ್ಲಿ ನಾನೇ ಗೆದ್ದುಬಿಟ್ಟೆ. ನನ್ನ ಸೊಸೆ ಏನಾಗಿರ್ಬೋದು? ಅವಳು ಯಾವ್ದನ ಭೂತ ಅಡ್ಕಾಯಿಸ್ಕೊಂಡಿದ್ರೆ, ಅಯ್ಯೋ, ಹೆಂಗಾರ ಮಾಡ್ಕೊಳ್ಳಿ, ನನಗೇನು. ಸೋತ್ರೆ ಮನೆ ಕಡೆಗೆ ಹೋಗ್ತಾಳೆ, ಆಲೆ ಹೋಗಿರ್ಬೇಕು ಏನೋ. ನಾನಂತೂ ಗೆದ್ನಪ್ಪ, ಬೆಳಕಾಗೈತೆ. ಇನ್ನ ಯಪ್ಪಂದ್ರೆ ಇಬ್ರು ಬಂದ್ರೆ 30 ಲಕ್ಷ ಇಸ್ಕೊಂಬೋದು. ಇರು ನೋಡೋಣ, ನನ್ನ ಸೊಸೆ ಅದು ಏನು ಮಾಡ್ತಾಳಲ್ಲಿ ಅಂತ. ಶಿಲ್ಪ, ಇಲ್ಲೇ ಇದ್ದೀನಿ ನೀನು? ಹೌದತ್ತೆ, ಬನ್ನಿ. ನೀವು ಹೊರಟೋಗಿರ್ತೀರೇನೋ ಅಂತ ಅನ್ಕೊಂಡಿದ್ದೆ. ಹ್ಞೂ, ಎಲ್ಲಿ ಹೊರಟೋಗ್ಬಿಡ್ತೀನಿ? ಇಲ್ಲ ಅತ್ತೆ, ಸುಮ್ಮನೆ ಅಂದೆ ಅಷ್ಟೇ.
ಮೇಡಮ್.
ಆಗಲೇ ಬಂದಾಯಪ್ಪ. ಸರ್, ನೀವು ಕೊಟ್ಟಿರೋ ಟಾಸ್ಕಲ್ಲಿ ನಾವಿಬ್ರು ವಿನ್ ಆಗಿದ್ದೀವಿ ಸರ್. ಇವಾಗ ನಮ್ಮಿಬ್ರಿಗೂ 30 ಲಕ್ಷ ಕೊಡ್ತೀರಾ ತಾನೆ?
ಹಾಂ ಮೇಡಮ್, ಕೊಡ್ತೀವಿ, ಕೊಡ್ತೀವಿ, ಕೊಡ್ತೀವಿ. ನಾನು ನಿಮಗೆ ಒಂದು ವಾರ ಆಗುತ್ತೆ ಕೊಡೋದಕ್ಕೆ. ನೀವು ಹೋಗಿರಿ ಮನೆಗೆ, ನಾವು ಆಮೇಲೆ ಕೊಡ್ತೀವಿ.
ಅರೆ, ಏನಪ್ಪ ಹಿಂಗ್ ಮಾತಾಡ್ತೀಯಾ? ಹಾ, ನೀನು ಹೇಳಿದ್ದು ನಾವು ಮುಗಿಸಿದೀವಿ ತಾನೆ? ಇವಾಗ ಇಕ್ಕು ಮಡಗು ದುಡ್ಡಿಲ್ಲಿ. ಒಂದು ವಾರ ಬಿಟ್ಟು ಯಾಕೆ? ಹಾ, ನೀನು ಹೇಳಿದ ತಕ್ಷಣ ಬಂದಿದ್ದೀವಿ ತಾನೆ? ರಾತ್ರಿ ಎಲ್ಲ ಇದೀವಿ ತಾನೆ? ಎಷ್ಟು ಕಷ್ಟಪಟ್ಟಿದ್ದೀವಿ ಒಂದು ರಾತ್ರಿ ಕಳೆಯೋಕೆ. ಏನು ಆಟಾಡ್ತೀಯಾ?
ಇಲ್ಲ ಮೇಡಮ್, ಒಂದು ವಾರ, ಒಂದು ವಾರ ಇರಿ. ದುಡ್ಡು ಎಲ್ಲೂ ಹೋಗಲ್ಲ. ನೀವು ಗೆದ್ದಿದ್ದೀರಾ, ನಾವು ಕೊಡ್ತೀವಿ.
ಅಲ್ಲ ಸರ್, ಈಗ ಕೊಡ್ತೀರಂತ ಏನು ಗ್ಯಾರಂಟಿ? ಕೊಡ್ತೀವಿ ಅಂತ ಅಂದ್ಬಿಟ್ಟು ಎಲ್ಲರೂ ಓಡೋದ್ರೆ ಏನು ಮಾಡೋದು? ನೋಡಿ ಸರ್, ನಮ್ಮ ದುಡ್ಡು ನಮಗೆ ಕೊಟ್ಟು ಬಿಡಿ. ಅಯ್ಯೋ ಬಿಡವ ಈ ಕಡೆಗೆ ಜಾಗನ. ನನ್ನ ಮಗಗೆ ಮಾಡ್ತೀನಿ, ದುಡ್ಡು ಕೊಡ್ತೀನಿ, ದುಡ್ಡು ಕೊಡ್ತೀನಿ ಅಂದ್ಬಿಟ್ಟು ಯಾಮಾರ್ಸಕ್ ನೋಡ್ತಾವ್ರ. ಈ ಕಡೆಗೆ ಬಾಯಲ್ಲಿ ಹೇಳ್ತೀನಿ. ಏನಪ್ಪ, ಇವಾಗ ಕೊಡ್ತೀಯಾ ಇಲ್ವಾ ಹೇಳು. ಕೊಟ್ಟಿಲ್ಲ ಅಂದ್ರೆ ಹುಟ್ಟಾಡಿಸ್ಬಿಡ್ತೀನಿ ನಿನ್ನ.
ಅಯ್ಯೋ ಇಲ್ಲ ಮೇಡಮ್, ಕೊಡ್ತೀವಿ. ಎಲ್ಲಿ ಹೋಗ್ತೀವಿ ನಾವು? ಅದೇ ಮೇಡಮ್, ನಿಮ್ಮ ಅಷ್ಟು ದುಡ್ಡು 60 ಲಕ್ಷ ರೂಪಾಯಿ ಹೆಂಗೆ ಕೊಡೋಕ್ಕಾಗುತ್ತಾ? ನಮ್ಮ ಕೈಯಲ್ಲಿ ಇಟ್ಕೊ ಬಂದಿರ್ತೀವ? ಇಲ್ಲ ಮೇಡಮ್, ದಯವಿಟ್ಟು ಕೊಡ್ತೀವಿ. ನೀವೇನು ಗಾಬರಿ ಆಗ್ಬಿಡಿ. ನೀವು ಮನೆಗೆ ಹೋಗಿರಿ. ನಮ್ಮ ಆಫೀಸ್ ಗೊತ್ತಲ್ಲ ನಿಮಗೆ. ಎಲ್ಲಿ ಹೋಗಲ್ಲ ನಾವು, ನಾವು ಹೋಗಲ್ಲ ಎಲ್ಲೂ.
ನೋಡ್ತೀನಿ ಅದೇನು ಮಾಡ್ತೀಯಾ ಅಂತ. ನನಗೆ ಒಂದು ವಾರ ಎಲ್ಲ ಕಾಯ್ಕಾಗಲ್ಲ. ನಾಳೆಗೆ ನಿಮ್ಮ ಆಫೀಸ್ನಾಗ ಬರ್ತೀವಿ, ದುಡ್ಡು ರೆಡಿ ಮಾಡಿ ಇಟ್ಕೊಂಡಿರು ಅಷ್ಟೇ. ಬರೇ ಶಿಲ್ಪ, ಹೋಗೋಣ. ನನ್ನ ಮಗ ಅದೇನು ಮಾಡ್ತಾನೆ ನಾಳೆಗೆ ನೋಡ್ತೀನಿ. ಬಿಟ್ಟಿನಿ ಅವನ, ಬಿಡ್ತೀನ? ಏನಿಲ್ಲ ಅವನನ್ನ.
ಮೊದ್ಲು ಹೋಗಿ ಈ ವಿಷಯನ ಬಾಸ್ ಕೇಳಬೇಕು. ಇವರಂತೂ ನಮ್ಮನ್ನು ಬಿಡಂಗೆ ಕಾಣಲ್ಲ. ಅಯ್ಯೋ, 60 ಲಕ್ಷ, ಅಯ್ಯೋ ದೇವ್ರೇ, ಯಪ್ಪಾ.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್, ಶೇರ್, ಕಮೆಂಟ್ ಮಾಡ್ತೀನಿ ಮರಿಬೇಡಿ. ಹಾಗೆ ನಾವು ಹಾಕುವಂಥ ವೀಡಿಯೋಸ್ನ ತಪ್ಪದೆ ಫೇಸ್ಬುಕ್, ಇನ್ಸ್ಟಾಗ್ರಾಮೆಲ್ಲ ಶೇರ್ ಮಾಡಿ, ಆದಷ್ಟು ಜನಕ್ಕೆ ತಲುಪಲಿ. ದಯವಿಟ್ಟು ಪ್ಲೀಸ್ ಲೈಕ್ ಮಾಡೋದನ್ನು ಮರಿಬೇಡಿ. ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ನಾನು ಈ ವಿಡಿಯೋಯಿಂದ 500 ಲೈಕ್ನ ಎಕ್ಸ್ಪೆಕ್ಟ್ ಮಾಡ್ತಿದ್ದೀನಿ. ನೀವು ಲೈಕ್ ಮಾಡೋದ್ರಿಂದ ಯೂಟ್ಯೂಬ್ ತುಂಬ ಜನಕ್ಕೆ ನಮ್ಮ ವೀಡಿಯೋಸ್ನ ತಲುಪೋದಕ್ಕೆ ಹೆಲ್ಪ್ ಮಾಡುತ್ತೆ. ಹಾಗೆ ನೀವು ಶೇರ್ ಮಾಡೋದ್ರಿಂದ ನಿಮ್ಮ ಕಡೆಯಿಂದ ತುಂಬ ಜನಕ್ಕೆ ತಲುಪೋದಕ್ಕೆ ಹೆಲ್ಪ್ ಆಗುತ್ತೆ. ಆದಷ್ಟು ಬೇಗ ನಮ್ಮ ಈ MSN Bangalore Cartoon ಚಾನಲಲ್ಲಿ 10,000 ಸಬ್ಸ್ಕ್ರೈಬರ್ಸ್ನ ಕಂಪ್ಲೀಟ್ ಮಾಡ್ಕೊಳ್ಳೋಣ. ದಯವಿಟ್ಟು ಸಪೋರ್ಟ್ ಮಾಡಿ. ಯಾರೆಲ್ಲ ಹೊಸದಾಗಿ ನೋಡ್ತಿದ್ರೆ ದಯವಿಟ್ಟು ಹಳೆ ವೀಡಿಯೋಸ್ನೆಲ್ಲ ನೋಡ್ಕೊಂಡು ಬನ್ನಿ, ನಮ್ಮ ಫುಲ್ ಸ್ಟೋರಿ ನಿಮ್ಗೆ ಅರ್ಥ ಆಗುತ್ತೆ. ಮುಂದಿನ ವಿಡಿಯೋದಲ್ಲಿ ನಮ್ಮ ಈ ಸ್ಟೋರಿ ಕಂಟಿನ್ಯೂ ಆಗುತ್ತೆ, ತಪ್ಪದೆ ನೋಡ್ತೀರಿ ಅಂತ ಹೇಳ್ತಾ ಎಲ್ಲರಿಗೂ ಬಾಯ್.